ಈ ಹೋರಾಟವನ್ನು, ಈ ಪ್ರತಿಭಟನೆಯನ್ನು ನಾವು ಯಾಕೆ ಮಾನ್ವಿಯಲ್ಲಿ ಮಾಡಬೇಕಾಯ್ತು ಅಂತೇಳಿ ಇವತ್ತು ನಾವು ಕ್ಲಿಯರ್ ಮಾಡ್ಕೋಬೇಕಾಗಿದೆ. ಏನು ಅಂತ ಹೇಳಿದ್ರೆ, ಶಿಕ್ಷಣದ ಖಾಸಗೀಕರಣದ ವಿರುದ್ಧ ನಾವೆಲ್ಲರೂ ಇಲ್ಲಿ ನಿಂತಿದ್ದೀವಿ ಅಂತೇಳಿ ಹೇಳಲಿಕ್ಕೆ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಈ ನೀಟಿಗೆ ಮತ್ತು ಶಿಕ್ಷಣದ ಖಾಸಗೀಕರಣಕ್ಕೆ ಒಂದು ನಂಟಿದೆ. ಏನು ಅಂತ ಹೇಳಿದ್ರೆ, ಮೊದಲು ಈ ರಾಜ್ಯದಲ್ಲಿ ಕೆಸೆಟ್ ಪರೀಕ್ಷೆ ನಡೀತಾ ಇತ್ತು. ಆ ಕೆಸೆಟ್ ಪರೀಕ್ಷೆಯ ಅಡಿಯಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ವೈದ್ಯಕೀಯ ಸೀಟುಗಳು ಹಂಚಿಕೆ ಆಗ್ತಾ ಇದ್ವು. ಇದ್ದಕ್ಕಿದ್ದಂಗೆ ಸರ್ಕಾರ ಒಂದು 10 ವರ್ಷಗಳ ಹಿಂದೆ ನೀಟ್ ಎಕ್ಸಾಮ್ ಅನ್ನು, National Eligibility cum Entrance Test ಅನ್ನು ತರ್ತದೆ. ಆ ಎಂಟ್ರೆನ್ಸ್ ಟೆಸ್ಟ್ ಅನ್ನು ತಂದ ನಂತರ ಇಲ್ಲಿರುವಂಥ ಸೈನ್ಸಿನ ಶಿಕ್ಷಣ ದುಬಾರಿ ಆಗ್ತದೆ. ಅಲೆನ್ಸು, ಆಕಾಶ್, ಆಳ್ವಾಸ್ ಅಂತ ದೊಡ್ಡ ದೊಡ್ಡ ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳು ಮುನ್ನೆಲೆಗೆ ಬರ್ತವೆ. ವೈದ್ಯಕೀಯ ಶಿಕ್ಷಣ ಉಳ್ಳವರ ಸ್ವತ್ತಾಗ್ತಾ ಇದೆ. ಇವತ್ತು ವೈದ್ಯಕೀಯ ಶಿಕ್ಷಣದಲ್ಲಿ ನಾವೇನಾದರೂ ಎಕ್ಸಾಮ್ ಬರದೆ ಸೀಟ್ ತಗೋಬೇಕಾದ್ರೆ 1 ಕೋಟಿ, 1.5 ಕೋಟಿ, 2 ಕೋಟಿ ರೂಪಾಯಿಗಳನ್ನು ಕೊಡಬೇಕಾಗ್ತದೆ. ಆದ್ದರಿಂದ ಇದನ್ನು ನೀಟ್ ಎನ್ನುವ ಒಂದು ಪರೀಕ್ಷೆಯನ್ನು ತಂದು ಮಾರ್ಕೆಟಿನ ಉದಾರೀಕರಣವನ್ನು ಮಾಡಿ ಇಂತಹ ಶಿಕ್ಷಣ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳಿಗೆ ಅನುವು ಮಾಡಿಕೊಟ್ಟು ವೈದ್ಯಕೀಯ ಶಿಕ್ಷಣವನ್ನು ದುಬಾರಿ ಮಾಡಲಾಗ್ತಾ ಇದೆ. ಇವತ್ತು ಒಂದು ಸರ್ಕಾರಿ ಶಾಲೆಯಲ್ಲಿ ಓದಂಥ ವಿದ್ಯಾರ್ಥಿ, ಇವತ್ತು ಒಂದು ಕನ್ನಡ ಶಾಲೆಯಲ್ಲಿ ಓದಂಥ ವಿದ್ಯಾರ್ಥಿ, ಒಂದು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿ, ICSE, CBSE syllabus ಓದುವ ವಿದ್ಯಾರ್ಥಿಯ ಜೊತೆಗೆ ಸ್ಪರ್ಧೆ ಮಾಡುವುದು ನ್ಯಾಯವೇ ಅಂತೇಳಿ ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ಸ್ಟೇಟ್ ಸಿಲೆಬಸ್ ಅನ್ನು ಓದ್ಕೊಂಡಿರ್ತಕ್ಕಂಥ ನಾವುಗಳು ICSE, CBSE syllabus ಇರುವಂತ ವಿದ್ಯಾರ್ಥಿಗಳ ಜೊತೆಗೆ ಕಾಂಪೀಟ್ ಮಾಡಬೇಕಂತೆ. ಆ ಕಾಂಪಿಟೇಷನ್ ಅಲ್ಲಿ 720ಕ್ಕೆ 650ಕ್ಕೆ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಬೇಕಂತೆ. ಅವಾಗ ನಮಗೆ ನಮ್ಮದೇ ರಾಜ್ಯದಲ್ಲಿ ವೈದ್ಯಕೀಯ ಸೀಟ್ ಸಿಗ್ತದಂತೆ. ಇಲ್ಲ ಅಂತ ಹೇಳಿದ್ರೆ ಈ ಉತ್ತರ ಭಾರತದವರು ಬಂದು ಕರ್ನಾಟಕದಲ್ಲಿ ಸೀಟ್ ತಗೊಳ್ತಾರಂತೆ. ಇಂಥ ಎಲ್ಲ ಅಂತೆ ಕಂತೆಗಳ ಮಧ್ಯೆ ನಾವೆಲ್ಲ ಇವತ್ತು ಬದುಕ್ತಾ ಇದ್ದೇವೆ. ಇವತ್ತು ಉಳ್ಳವರ ಸ್ವತ್ತಾಗ್ತಾ ಇರುವಂತಹ ಸಮಯದಲ್ಲಿ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ, ನೀ ನೀಟನ್ನು NTA ಅಂಡರಲ್ಲಿ ನೀವು ಏನ್ ತಂದ್ರಿ, ಅದೆಷ್ಟು ಸ್ಪಷ್ಟವಾಗಿ ಪರೀಕ್ಷೆ ನಡೀತಾ ಇದೆ ಅಂತೇಳಿ. ಯಾವಾಗ ಪರೀಕ್ಷೆ ದೊಡ್ಡ ಮಟ್ಟದಲ್ಲಿ ಒಂದು ಉದಾರೀಕರಣ ಆಗಕ್ಕೆ ಸ್ಟಾರ್ಟ್ ಆಗ್ತದೋ ಅದರಲ್ಲಿ ಹಗರಣಗಳು ಆರಂಭವಾಗ್ತವೆ. ಯಾಕೆ ಅಂತ ಹೇಳಿದ್ರೆ, ಒಂದು ವಿದ್ಯಾರ್ಥಿ ಅಲೆನ್ಸ್ ಅಲ್ಲಿ ಒಂದು ಕೋಚಿಂಗ್ ಅನ್ನು ಪಡಿಬೇಕಾದ್ರೆ, ನೀಟಿನ ಕೋಚಿಂಗ್ ಅನ್ನು ಪಡಿಬೇಕಾದ್ರೆ 2 ಲಕ್ಷ ರೂಪಾಯಿಗಳನ್ನು ಕೊಡಬೇಕು, 65,000 ರೂಪಾಯಿ ಕಾಲೇಜ್ ಫೀಸ್ ಅನ್ನು ಕೊಡಬೇಕು. ಇಷ್ಟು ಕೊಟ್ಟ ನಂತರ ಅವಾಗ ಅವನು ಅಲೆನ್ಸ್ ಅಲ್ಲಿ, ಆಕಾಶಲ್ಲಿ ಓದಿದ ನಂತರ ಅವನಿಗೆ ನೀಟಲ್ಲಿ ಸೀಟ್ ಸಿಗ್ತದಂತೆ. ಇಲ್ಲ ಅಂತ ಹೇಳಿದ್ರೆ ಈ ನೀಟ್ ಎಂಬ ಹಗರಣದಲ್ಲಿ ಯಾರೆಲ್ಲ ಇವತ್ತು ಅದರಲ್ಲಿ ಆ ಹಗರಣದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರಿಗೆಲ್ಲರಿಗೂ ಶಿಕ್ಷಿಸಬೇಕು ಅಂತೇಳಿ ನಾವು ಇವತ್ತು ಪ್ರತಿಭಟನೆ ಮೂಲಕ ಕೇಳಿಕೊಳ್ತಾ ಇದ್ದೇವೆ. ಇದಲ್ಲದೆ UGC net ಅನ್ನು ಇವತ್ತು ಸರ್ಕಾರ NTA cancel ಮಾಡಿದೆ, ಅದಕ್ಕೆ ಕಾರಣವನ್ನು ಕೊಟ್ಟಿಲ್ಲ. ಎದಕ್ಕೆ ನೀವು ಕ್ಯಾನ್ಸಲ್ ಮಾಡಿದ್ರಿ ಅಂತ ಹೇಳಿದ್ರೆ ಇಂಟಿಗ್ರಿಟಿ ಕಾಂಪ್ರಮೈಸ್ ಆಗಿದೆ, ಸಮಗ್ರತೆಗೆ ಧಕ್ಕೆ ಉಂಟಾಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಆ ಸಮಗ್ರತೆ ಯಾವುದು, ಯಾರು ಮತ್ತೆ ಆ ಪೇಪರನ್ನು ಲೀಕ್ ಮಾಡಿದ್ದಾರೆ, ಅದನ್ನು ಶಿಕ್ಷಿಸಬೇಕು. ಇಂಥ ಪೇಪರ್ ಲೀಕ್ಗಳಿಂದ ನಮ್ಮೆಲ್ಲರ ವಿದ್ಯಾರ್ಥಿಗಳ ಭವಿಷ್ಯ ಆತಂಕದಲ್ಲಿದೆ. ನಾವು ನಮ್ಮ ಮನೆಯಲ್ಲಿ ಕಷ್ಟದ ಸಮಯದಲ್ಲಿಯೂ ಸಹ ನಾವು ಫೀಸನ್ನು ಕಟ್ಟಿ 10 ವರ್ಷಗಳ ಕಾಲ 10ನೇ ಕ್ಲಾಸ್ವರೆಗೆ ಓದಿ, PUCಯನ್ನು ಓದಿ, ಡಿಗ್ರಿಯನ್ನು ಓದಿ, ನಾವು ಇವತ್ತು ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ಬರೀಲಿಕ್ಕೆ ಹೋದರೆ ಆ ಕಾಂಪಿಟೇಟಿವ್ ಎಕ್ಸಾಮಿನ ಪೇಪರ್ಗಳು ಲೀಕ್ ಆದರೆ ನಾವು ಯಾರಿಗೆ ನಂಬ್ಕೊಂಡು ಇವತ್ತು ಬದುಕಬೇಕು? ರಾಜ್ಯ ಸರ್ಕಾರದ ಪೇಪರ್ಗಳು ಲೀಕ್ ಆಗುವುದನ್ನು ನಾವು ಕೇಳಿರ್ತೀವಿ. ಈಗ ಕೇಂದ್ರ ಸರ್ಕಾರದ ಪೇಪರ್ಗಳು ಲೀಕ್ ಆಗ್ತವೆ ಅಂತ ಹೇಳಿದ್ರೆ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಯಾರು ಶಿಕ್ಷಣ ಮಂತ್ರಿ ಸ್ಥಾನದಲ್ಲಿದ್ದಾರೆ ಅವರು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ಈ ಹೋರಾಟದ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ. ಅವ್ರಿಗೆ ನಾವು ಕೇಳ್ತಾ ಇದ್ದೇವೆ, ಸರ್ಕಾರಕ್ಕೆ ನೀವೇನು ನಾವು ಸ್ಪಷ್ಟ ಸರ್ಕಾರ ನಡೆಸ್ತೀವಿ ಅಂತ ಏನು ಹೇಳ್ತಾ ಇದ್ರಿ, ಇವತ್ತು ನಿಮ್ಮ ಕೈಲಿ ಅದನ್ನು ನಡೆಸ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ನೀಟ್ ಹಗರಣದ ನಂತರ NTA UGC net ಎಂಬ ಎಕ್ಸಾಮ್ ಅನ್ನು ಅದು ಸಹ ತೆಗೆದಾಗಿತ್ತು, ಮತ್ತೆ PG ನೀಟನ್ನು ಸಹ ಅವರು ತೆಗೆದಾಕಿದ್ರು. ಇದೆಲ್ಲವನ್ನು ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ರೆ ನಾವು ನಮಗೆ ಈ ಒಂದು ಸಮಯದಲ್ಲಿ ನಾವು ಹೇಳಬೇಕಾಗಿರೋದು ಏನು ಅಂತ ಹೇಳಿದ್ರೆ, ನಾವೆಲ್ಲ ವಿದ್ಯಾರ್ಥಿಗಳು ಪರಸ್ಪರ ಒಗ್ಗೂಡಿ ನಾವು ಏಕತೆಯಿಂದ ಇದನ್ನು ಪ್ರಶ್ನಿಸ್ತಾ ಇದ್ದೇವೆ, ಸರ್ಕಾರಕ್ಕೆ ಸವಾಲಾಗ್ತಾ ಇದ್ದೇವೆ. ನಾವು ಕೇಳ್ತಾ ಇದ್ದೇವೆ, ಕರ್ನಾಟಕದಲ್ಲಿ ಸುಮಾರು 11,000 ಮೆಡಿಕಲ್ ಸೀಟ್ಗಳಿದ್ದಾವೆ. ಈ ನೀಟ್ ಎಂಬ ಎಕ್ಸಾಮ್ ಏನಿದೆ ಅಂತ ಹೇಳಿದ್ರೆ ಅದೇ ದೊಡ್ಡ ಸ್ಕ್ಯಾಮ್ ಆಗಿರುವಂತದ್ದು. 23 ಲಕ್ಷ 24 ಲಕ್ಷ ವಿದ್ಯಾರ್ಥಿಗಳು ಪರೀಕ್ಷೆ ಬರಿಬೇಕಂತೆ, ಅದರಲ್ಲಿ 80,000 ಸೀಟ್ಗಳು ಸರ್ಕಾರದ ಅಡಿಯಲ್ಲಿ ಬರ್ತದಂತೆ. ಉಳಿದ ವಿದ್ಯಾರ್ಥಿಗಳಿಗೆ ಎಷ್ಟು ಮಾನಸಿಕ ಯಾತನೆ ಆಗ್ತದೆ ಅಂತ ಹೇಳಿದ್ರೆ, ಅವರು 20-72 ಲಕ್ಷ ವಿದ್ಯಾರ್ಥಿಗಳಿಗೆ ಇವತ್ತು ಅವರು ನಾವು ಫೇಲ್ ಆಗಿದ್ದೀವಿ, ನೀಟಲ್ಲಿ ನಮ್ಮ ಸೆಲೆಕ್ಷನ್ ಆಗಿಲ್ಲ ಅಂತೇಳಿ ಆ ಮಾನಸಿಕ ಯಾತನೆಯಲ್ಲಿ ಇವತ್ತು ಬದುಕ್ತಾ ಇದ್ದಾರೆ. ಒಂದ್ಸಲ, ಎರಡು ಸಲ, ಮೂರು ಸಲ, ನಾಲ್ಕು ನಾಲ್ಕು ಸಲ ನೀಟನ್ನು ರಿಪೀಟ್ ಮಾಡಿದಂಥ ವಿದ್ಯಾರ್ಥಿಗಳನ್ನ ನಾನು ಕಂಡಿದ್ದೇನೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಶಿಕ್ಷಣ ಏನಿದೆ ಅದು ಎಲ್ರಿಗೂ ಸಮಾನವಾಗಿ ಸಿಗಬೇಕು. ಸಂವಿಧಾನ ಏನು ಹೇಳ್ತದೆ? ಎಲ್ರಿಗೂ ಸಮಾನವಾದಂಥ ಶಿಕ್ಷಣ ಸಿಗಬೇಕು ಅಂತ ಹೇಳ್ತದೆ. ರೈಟ್ ಟು ಎಜುಕೇಶನ್ ಆಕ್ಟ್ ಏನು ಹೇಳ್ತದೆ? 18 ವರ್ಷದ ವಿದ್ಯಾರ್ಥಿಗಳಿಗೆ 18 ವರ್ಷದವರೆಗೆ ಎಲ್ರಿಗೂ ಸಮಾನವಾದಂಥ ಕಡ್ಡಾಯವಾದಂಥ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಅಂತೇಳಿ ಸಂವಿಧಾನ ಹೇಳ್ತದೆ. ಇದೆಲ್ಲವನ್ನು ಗಾಳಿಗೆ ತೂರಿ ಖಾಸಗೀಕರಣವನ್ನು ತಂದು ಕಾರ್ಪೊರೇಟ್ ಸೆಕ್ಟರ್ಗೆ ಶಿಕ್ಷಣವನ್ನು ಒದಗಿಸಿ ಬಡ ವಿದ್ಯಾರ್ಥಿಗಳಿಗೆ, ನಮ್ಮಂಥ ತಾಲೂಕು ಪ್ರದೇಶಗಳಲ್ಲಿ, ಹಳ್ಳಿ ಪ್ರದೇಶಗಳಿಂದ ಬರುವಂಥ ವಿದ್ಯಾರ್ಥಿಗಳ ಜೊತೆ ಇವತ್ತು ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡು ನೀಟನ್ನು ಆದಷ್ಟು ಬೇಗ ನೀವು ಬ್ಯಾನ್ ಮಾಡಬೇಕು. ಕರ್ನಾಟಕದಲ್ಲಿ NTA ಸಂಸ್ಥೆ ಇದೆ, ಅದನ್ನು ಸ್ಕ್ರ್ಯಾಪ್ ಮಾಡಬೇಕು ಅಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು ಸಹೋದರ.
ವಿದ್ಯಾರ್ಥಿ ಸಂಘಟನೆಗಳ ಒಕ್ಕೂಟ ಮಾನ್ವಿ ವತಿಯಿಂದ ಇವತ್ತೇನು ಕೇಂದ್ರದಲ್ಲಿ ನಡೆದಿರ್ತಕ್ಕಂಥ ನೀಟ್ ಮತ್ತು UGC ಈಗಲೇ ನಡೆದಿರ್ತಕ್ಕಂಥ ಅಕ್ರಮವನ್ನು ಖಂಡಿಸಿ ಇವತ್ತು ಹೋರಾಟವನ್ನು ಮಾಡ್ತಿದ್ವಿ. ಈ ನೀಟು ಅನ್ನೋದು ಏನಿದೆ ಅಂತಂದ್ಕೊಂಡು ಕೆಲವೊಂದಿಷ್ಟು ಮಾಹಿತಿಯನ್ನು ಹೇಳ್ತಿದ್ದೀನಿ. ಈ ನಮ್ಮ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ವಿವಿಧ ಕಾಲೇಜಿನಿಂದ ಬಂದಿರತಕ್ಕಂಥ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಇವತ್ತು ನೀಟು ಪರೀಕ್ಷೆಯನ್ನು ನಾವು ಏನು ಅಕ್ರಮ ನಡೆದಿದೆ ಅದನ್ನು ಯಾಕೆ ವಿರೋಧಿಸ್ತೀವಿ ಅಂತಂದರೆ, ನೀಟ್ ಪರೀಕ್ಷೆಯಲ್ಲಿ ಸಾವಿರಾರು ಇವತ್ತೇನು ನಾವು ಬಂದಿರತಕ್ಕಂಥ ವಿದ್ಯಾರ್ಥಿಗಳು ತಂದೆ ತಾಯಿ ಬೇರೊಬ್ಬರ ಹತ್ರ ಸಾಲ ಸೂಲ ಮಾಡಿ ನಮ್ಮನ್ನು ಒಳ್ಳೆಯ ಶಿಕ್ಷಣ ಸಂಸ್ಥೆಗೆ ಸೇರಿಸಿ ಲಕ್ಷಾನುಗಟ್ಟಲೆ ದುಡ್ಡುಗಳನ್ನು ಕೊಟ್ಟು ಆ ಶಿಕ್ಷಣ ಸಂಸ್ಥೆಯಲ್ಲಿ ಸೇರಿ ಜೊತೆಗೆ ಉತ್ತಮ ಅಂಕ ಪಡೀಲಿ, ಅದ್ರ ಜೊತೆಗೆ ಮತ್ತೆ ತರಬೇತಿ ಕೇಂದ್ರಗಳಲ್ಲಿ ನಮ್ಮನ್ನು ದಾಖಲು ಮಾಡಿ ಉತ್ತಮ ಶಿಕ್ಷಣ ಪಡೆದ್ರ ಜೊತೆಗೆ ಒಂದು ಉನ್ನತ ಹುದ್ದೆಯಲ್ಲಿ ಇರಬೇಕಂತ ಅಂದ್ಕೊಂಡು ತಂದೆ ತಾಯಿಯನ್ನು ಏನು ಕನಸು ಕಂಡಿರ್ತಾರೆ. ಆ ಕನಸಿಗೆ ತಣ್ಣೀರೆರಚುವಂಥ ಕೆಲಸವನ್ನು ಈ ಇವತ್ತೇನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಈ ನೀಟ್ ಅನ್ನೋದು ಇವತ್ತು ಅನೇಕ ಬಡ ವಿದ್ಯಾರ್ಥಿಗಳ ಒಂದಂಥ ಕನಸು. ಅದು ನೀಟು ಇವತ್ತೇನು ಡಾಕ್ಟರ್ ಆಗ್ಬೇಕಂತ ಕನಸು ಕಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ವಿವಿಧ ವೈದ್ಯಕೀಯ ಪರೀಕ್ಷೆ, ವೈದ್ಯಕೀಯ ವೃತ್ತಿಗಳಲ್ಲಿ ಮತ್ತು ವೃತ್ತಿಪರ ವೃತ್ತಿಗಳಲ್ಲಿ ಆಯ್ಕೆ ಒಂದು ಇರ್ತಕ್ಕಂಥ ನೀಟ್ ಪರೀಕ್ಷೆ 720 ಮಾರ್ಕ್ಸ್ಗೆ ಒಂದು ನೀಟ್ ಪರೀಕ್ಷೆ ಇರ್ತದೆ. ಇದು ಕೇಂದ್ರದ ಸರ್ಕಾರದ NTA ಅಂದರೆ ನ್ಯಾಷನಲ್ ಟೆಸ್ಟ್ ಏಜೆನ್ಸಿ ಮುಖಾಂತರ ಈ ಕೇವಲ ಪರೀಕ್ಷೆಯನ್ನು ನಡೆಸ್ತಿರ್ತಕ್ಕಂಥ ಏಕೈಕ ಕೇಂದ್ರ ಇದು. ಆದರೆ ಇದನ್ನ ವ್ಯಾಲ್ಯೂಯೇಷನ್ ಮಾಡುವಂಥದ್ದು ಮತ್ತೆ ಬೇರೆ ಸಂಸ್ಥೆ ಇದೆ. ಅದಾದಮೇಲೆ ಮತ್ತೆ ಇದನ್ನ ಇಂಟರ್ವ್ಯೂ ಅಂದರೆ ವೈವ ತೆಗೆದಿರ್ತಕ್ಕಂಥ ಸಂಸ್ಥೆನೂ ಮತ್ತೆ ಬೇರೆ ಇದೆ. ಕೇವಲ ಪರೀಕ್ಷೆಯನ್ನು ಮಾತ್ರ ನಡೆಸ್ತಿರ್ತಕ್ಕಂಥ ಇವತ್ತೇನು NTA ಇದೆ. ಈ ನೀಟ್ ಪರೀಕ್ಷೆಯಲ್ಲಿ 720 ಅಂಕಗಳಿಗೆ ಇದರಲ್ಲಿ 60ಕ್ಕಿಂತ ಅಧಿಕ ವಿದ್ಯಾರ್ಥಿಗಳು ಇವತ್ತು 720ಕ್ಕೂ 20 ಫಲಿತಾಂಶವನ್ನು ಪಡೆದಿದ್ದಾರೆ, ಅಂಕಗಳನ್ನು ಪಡೆದಿದ್ದಾರೆ. ಇದರಲ್ಲಿ ಯಾವುದೇ ಒಂದು ಪರೀಕ್ಷೆಯಲ್ಲಿ ಈಗ SLC ಆಗಿರ್ಬೋದು, PUC ಆಗಿರ್ಬೋದು, ಟಾಪರ್ ಆಗಿ ಬರುವಂಥದ್ದು ಕೇವಲ 2ರಿಂದ 3 ಜನ. ಪ್ರತಿ ವರ್ಷದಂತೆ ಸಹ ಎಲ್ಲ ಪರೀಕ್ಷೆಗಳ ನೀಟ್ ಪರೀಕ್ಷೆಗಳಲ್ಲಿ ಪ್ರತಿ ವರ್ಷದಂತೆ 2ರಿಂದ 3 ಜನ ವಿದ್ಯಾರ್ಥಿಗಳು ಭಾಗವಹಿಸ್ತಿದ್ರು, ಟಾಪರ್ ಆಗಿ ಬರ್ತಿದ್ರು. ಆದರೆ ಈ ವರ್ಷ 60 ಜನ ವಿದ್ಯಾರ್ಥಿಗಳು ಇವು ಟಾಪರ್ ಆಗಿ ಬಂದಿದ್ದಾರೆ. ಒಂದೇ ಕೇಂದ್ರದಲ್ಲಿರ್ತಕ್ಕಂಥ ಕನಿಷ್ಠ 12 ಜನ. ಮತ್ತು ಇವತ್ತೇನು ಗುಜರಾತ್ ಮಾಡಲ್, ಗುಜರಾತ್ ಮಾಡಲ್ ಅಂತದ್ದು ನಾವೇನು ಬಿಂಬಿಸ್ತಾ ಇದ್ದೀವಿ, ಅದೇ ಗುಜರಾತ್ನ ಗೋಧ್ರಾದಲ್ಲಿ ಒಂದೇ ಕೇಂದ್ರದಲ್ಲಿ 6ಕ್ಕೂ ಅಧಿಕ ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ಟಾಪರ್ ಆಗಿದ್ದಾರೆ. ಅದ್ರ ಜೊತೆಗೆ ನಮ್ಗೆ ಅನುಮಾನ ಬರೋದಕ್ಕೆ ಕಾರಣ ಮತ್ತೊಂದೇನಂತಂದರೆ, 720ಕ್ಕೇನು 187 ಮಾರ್ಕ್ಸ್ ಇದ್ದಾವೆ. ಒಂದು ಮಾರ್ಕ್ಸ್ಗೆ ಒಂದು ಕ್ವಶನ್ಗೆ 4 ಅಂಕಗಳು. ಆ 4 ಅಂಕಗಳಿಗೆ ಒಂದು ಅದು ಬಿಟ್ಟಂತಂದರೆ 716 ಅಂಕಗಳಾಗಬೇಕು ಒಂದು ಕ್ವಶನ್ ಬಿಟ್ಟಂದ್ರೆ. ಅಂದರೆ ಒಂದು ಕ್ವಶನ್ಗೆ 4 ಅಂಕಗಳಾದರೆ ಒಂದು 700 ನೀನು 183ರಲ್ಲಿ ನಾವು ಟಚ್ ಮಾಡಿದಾಗ ಇನ್ನೂ ಒಂದು ಅಂಕ ಬಿಟ್ಟಾಗ ನಮಗೆ 714 ಬರಬೇಕು. ಅಂದರೆ 4 ಮಾರ್ಕ್ಸು ನಮಗೆ ಡಿವೈಡ್ ಆಗಬೇಕು, 4 ಮಾರ್ಕ್ಸು ಮೈನಸ್ ಆಗಬೇಕು. ಆದರೆ ಈ ಕೇಂದ್ರ ಸರ್ಕಾರ ಏನಿದೆ ಇವತ್ತೇನು NTA ಅಂತ ಅನ್ನೋದೇನು ಸಂಸ್ಥೆ ಇದೆ, 718, 719 ಮಾರ್ಕ್ಸ್ಗಳನ್ನು ಕೊಟ್ಟಿದೆ. ಅಕ್ರಮ ಹೆಂಗಿದೆ ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. ಆಮೇಲೆ BJD ನಾಯಕರಾಗಿರ್ತಕ್ಕಂಥ, ಮುಖ್ಯಮಂತ್ರಿ ಆಗಿರ್ತಕ್ಕಂಥ, ಅವರ ಪಿ ಆಗಿರ್ತಕ್ಕಂಥ ಪ್ರಭು ಅವರು ತಮ್ಮ ಕೇಂದ್ರದಲ್ಲಿ ಮಂತ್ರಿಗಳ ಶಿಫಾರಸಿನ ಆಧಾರದ ಮೇಲೆ ರಾಜಸ್ಥಾನದಲ್ಲಿ ಒಂದು ಮಂತ್ರಿಗಳ ಶಿಫಾರಸು ಇದೆ ಅಂತ ಅಂದ್ಕೊಂಡು ಅಲ್ಲಿ ಒಂದು ಬುಕ್ ಮಾಡ್ತಾರೆ. ಸರ್ಕಾರಿ IB ಅಂತ ಏನು ಇನ್ಸ್ಪೆಕ್ಷನ್ ಬೆಂಗಾಲ ಇದೆಯಲ್ಲ, ಸರ್ಕಾರಿ ಭವನ, ಅಲ್ಲಿ 4 ವಿದ್ಯಾರ್ಥಿಗಳಿಗೆ ಆ ಭವನವನ್ನು ಬುಕ್ ಮಾಡಿ 40 ಲಕ್ಷಕ್ಕೆ ಒಂದು ಕ್ವಶನ್ ಪೇಪರನ್ನು ಕೊಡ್ತಾರೆ. ಆ ಕೊಟ್ಟಿರ್ತಕ್ಕಂಥ 40 ಲಕ್ಷ ರೂಪಾಯಿ ಆ ವಿದ್ಯಾರ್ಥಿಗಳು ನೀವೇನು ಓದೋದು ಬೇಡ, ಇದೇನು ಓದ್ಕೊಳ್ರಿ, ಯಾಸ್ it is ನಾಳೆ ಬೆಳಗ್ಗೆನೇ ಕ್ವಶನ್ ಪೇಪರ್ ಬರ್ತದೆ ಅಂತ ಹೇಳ್ತಾರೆ. ಯಾಸ್ it ತರ ಮರುದಿನ ಬರೀತಾರಲ್ಲ, ಯಾಸ್ it is ಹಂಗೆ ಬರ್ತದೆ. 720ಕ್ಕೂ 20 ಅಂಕಗಳನ್ನು ಪಡೀತಾರೆ. ಇದು ಒಂದು ಕಡೆ ಆದಪ್ಪ ಅಂತಂದರೆ, ಮತ್ತು ಗುಜರಾತ್ನಲ್ಲಿ 6 ವಿದ್ಯಾರ್ಥಿಗಳಿಗೆ ಒಂದು ಕ್ಷೇತ್ರದ ರಾಜಸ್ಥಾನದ ಕೋಟಾ ಅಲ್ಲಿ ತರಬೇತಿ ಕೇಂದ್ರ ನಡೆಸಿರ್ತಕ್ಕಂಥ ಮುಖೇಶ್ ಸಿಂಗ್ ಅನ್ನೋನು ನನಗೆ 10 ಲಕ್ಷ ರೂಪಾಯಿಗೆ ಒಂದು ಕ್ವಶನ್ ಪೇಪರ್ ಕೊಡ್ತೀನಿ, ನೀವು ಯಾರು 40 ಕೋಟಿ ಬೇಕಾಗಿಲ್ಲ ಅಂತ ಹೇಳ್ತಾನೆ. ಅದಾದಮೇಲೆ ಮತ್ತೊಬ್ಬನು ಟೆಲಿಗ್ರಾಮ್ ಚಾನಲ್ ಮೂಲಕ ಮುಖಕ್ಕೆ ಮಾಸ್ಕ್ ಕಟ್ಕೊಂಡು ನೀವು 40 ಲಕ್ಷ ಕೊಡೋದು ಬೇಡ, ನನಗೆ 5 ಲಕ್ಷ ಕೊಟ್ಟರೆ ನಿಮ್ಗೊಂದು ಕ್ವಶನ್ ಪೇಪರ್ ಕೊಡ್ತೀನಿ ಅಂತ ಹೇಳ್ತಾನೆ. ಅದು ಎಲ್ಲ ವೈರಲ್ ಆಗುತ್ತೆ. ತದನಂತರದಲ್ಲಿ ಅದೇ ಗೋತ್ರದಲ್ಲಿ 6 ವಿದ್ಯಾರ್ಥಿಗಳು ಅಧಿಕ ಅಂಕಗಳನ್ನು ಪಡಿತಾರೆ. ಪಡೆದಂಥ ಸಂದರ್ಭದಲ್ಲಿ ನಮ್ಗೆ ಅನುಮಾನ ಬರೋದಿಲ್ಲ, ಯಾವುದೇ ಒಂದು ಕ್ವಶನ್ ಬಿಟ್ಟಾಗ 4 ಅಂಕಗಳು ಕಡಿಮೆ ಆಗಬೇಕು. ಆದರೆ ವಿಚಿತ್ರ ಸಂಗತಿ ಏನಂತಂತಂದರೆ 714 ಆಗ್ಬೇಕಂತ ಅಂಕಗಳು 718, 719 ಆಗುತ್ತೆ. ತುಂಬ ನಮಗೆ ಕಾಡ್ತಿರ್ತಕ್ಕಂಥ ಪ್ರಶ್ನೆ, ನಮ್ಗೆ ನಾವು ಒಂದು ಮಾರ್ಕ್ಸ್ ಬಿಟ್ಟಪ್ಪ ಅಂತಂದರೆ ಮೈನಸ್ ಇರ್ತದೆ. ಅದು 700 ಈಗ ಏನೋ 60ಕ್ಕೂ ಅಧಿಕ ವಿದ್ಯಾರ್ಥಿಗಳು ಇದರಲ್ಲೇನೋ ಮೆರಿಟ್ ಲಿಸ್ಟಲ್ಲಿ ಬಂದಿದ್ದಾರೆ, ಅಂದರೆ ಟಾಪರ್ಸ್ ಆಗಿ ಬಂದಿದ್ದಾರೆ. ಇದರಲ್ಲಿ ಅಕ್ರಮದ ಸುಳಿವು ಕಾಣ್ತಾ ಇದೆ. ಅದ್ರ ಜೊತೆಗೆ ಎಲ್ಲ ಕೇಂದ್ರದಲ್ಲಿರ್ತಕ್ಕಂಥ ಮಂತ್ರಿಗಳಾಗಿರ್ಬೋದು, ಆಮೇಲೆ ಇನ್ನಿತರ ಸಚಿವರುಗಳಾಗಿರ್ಬೋದು, ಇದರೆಲ್ಲ ಭಾಗಿಯಾಗಿದ್ದಾರೆ. ಇದನ್ನು ಖಂಡಿಸುವ ನಿಟ್ಟಿನಲ್ಲಿ ಮತ್ತೆ ಅದಾದಮೇಲೆ ರಾಜ್ಯವಾರು ನೀಟು ಸೀಟುಗಳನ್ನು ಬಿಡುಗಡೆ ಮಾಡ್ತಾರೆ. ಯಾವ ರಾಜ್ಯದಲ್ಲಿ ನಮ್ಮದಲ್ಲಿ 6 ಕೋಟಿ ಜನಸಂಖ್ಯೆ ಇದೆ ಅಂತಂದರೆ 1 ಕೋಟಿಗೆ ಒಂದು ಜನ, 1 ಕೋಟಿಗೆ 1,000 ಅಂತಂದ್ಕೊಂಡು ನೀಟು ನಮಗೆ ಹುದ್ದೆಗಳನ್ನು ಕೊಡ್ತಾರೆ. ಅಂದರೆ ನೀಟ್ ಪರೀಕ್ಷೆಗೆ ನಮ್ಗೆ ಅಲ್ಲಿ ಅಷ್ಟು ಲಿಸ್ಟ್ಗಳನ್ನು ಕೊಟ್ಟಿರ್ತಾರೆ. ನೀವು 1 ಕೋಟಿಗೆ ಮಾತ್ರ 1000 ಜನ ಆಯ್ಕೆ ಆಗಬೇಕಂತ ಹೇಳ್ತದೆ. ಆದರೆ ಕೇಂದ್ರವಾರು ಜನಸಂಖ್ಯಾವಾರು ಆಯ್ಕೆ ಮಾಡಿದ ಸಂದರ್ಭದಲ್ಲಿ ನಮಗೆ ಬರಬೇಕಾಗಿರ್ತಕ್ಕಂಥ ಹುದ್ದೆಗಳು ನೀಟ್ನಲ್ಲಿ 11,500ಕ್ಕೂ ಅಧಿಕ ನಮಗೆ ಆ ನೀಟ್ನಲ್ಲಿ ನಮಗೆ ಮೀಸಲಾಗಿರ್ತಕ್ಕಂಥ ಸ್ಥಾನಗಳು. ಆದರೆ ದುರದೃಷ್ಟವಶಾತ್ ಏನಂತಂದರೆ ನಮಗೆ ಕೇವಲ 6,000 ಮಾತ್ರ ಕೊಡ್ತದೆ. ಮಿಕ್ಕಿದ್ದಿರ್ತಕ್ಕಂಥ ಇನ್ನೂ 5,000 ಉತ್ತರ ಭಾರತದಿಂದ ಬಂದಿರತಕ್ಕಂಥ ಮಿಕ್ಕಿದವರಿಗೆ ಕೊಡ್ತಿರ್ತಕ್ಕಂಥದ್ದು. ಅಂದರೆ ನಮ್ಮ ತಟ್ಟೆಯಲ್ಲಿ ಇರ್ತಕ್ಕಂಥ ಅನ್ನನ ಈ ಕೇಂದ್ರ ಸರ್ಕಾರ ಉತ್ತರ ಭಾರತದವರಿಗೆ ನಮ್ಮ ತಟ್ಟೆಲಿರ್ತಕ್ಕಂಥ ಅನ್ನನ ಕಸಿದು ಬೇರೆಯವ್ರಿಗೆ ಕೊಡ್ತಾ ಇದೆ. ಹಂಗಾಗಿ ಇವತ್ತು ನಮ್ಮ ತಟ್ಟೆ ಅನ್ನನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಪ್ರತಿಭಟನೆ ಮಾಡಬೇಕಾಗಿದೆ. ಅದೇ ರೀತಿಯಾಗಿ ಆಂಧ್ರ ಪ್ರದೇಶದಲ್ಲಿ 5 ಕೋಟಿ ಜನ ಇದ್ದಾರೆ. ಅವರಿಗೆ 5,000 ಅಂದ್ರೆ ಕೋಟಿಗೆ ಒಂದು ಅಂದ್ಕೊಂಡು ನಿಮ್ಗೆ 5,000 ಹುದ್ದೆಗಳನ್ನು ನಿಮಗೆ ಮೀಸಲಾಗಿಟ್ಟಿದ್ದೀವಿ. ಅಲ್ಲಿಯೂ ಸಹ 11,600ಕ್ಕೂ ಅಧಿಕ ಮೀಸಲಾತಿಯನ್ನು ಪ್ರಕಟಿಸಬೇಕಾಗಿತ್ತು. ಆದರೆ ಕೇಂದ್ರ ಸರ್ಕಾರ ಅಲ್ಲೂ ಸಹ 6,500 ಹುದ್ದೆಗಳನ್ನು ಉತ್ತರ ಭಾರತದವ್ರಿಗೆ ಕೊಡ್ತಾರೆ. ಅದೇ ರೀತಿಯಾಗಿ ತೆಲಂಗಾಣದಲ್ಲಿ ಸಹ 3 ಕೋಟಿ 3.5 ಕೋಟಿ ಜನಸಂಖ್ಯೆ ಇದ್ದಾರೆ. ಅಲ್ಲಿ 8,000ಕ್ಕೂ ಅಧಿಕ ನೀಟು ಸ್ಥಾನಗಳನ್ನು ನಮಗೆ ಮೀಸಲಾಗಿಡಬೇಕಾಗಿತ್ತು. ಅಲ್ಲೂ ಕೂಡ ಕೇವಲ 3,000 ಕೊಟ್ಟು ಇನ್ನು ಮಿಕ್ಕಿದಿರ್ತಕ್ಕಂಥ 5,500ಕ್ಕೂ ಅಧಿಕ ಹುದ್ದೆಗಳನ್ನು ಉತ್ತರ ಭಾರತದವ್ರಿಗೆ ಮೀಸಲಾಗಿಡ್ತಾರೆ. ಅದೇ ರೀತಿಯಾಗಿ ಇವತ್ತು ತಮಿಳುನಾಡಿನಲ್ಲಿ ಅತ್ಯಧಿಕ ನೀಟನ್ನು ವಿರೋಧಿಸಿ ಇವತ್ತೇನು ಬೃಹತ್ ಪ್ರತಿಭಟನೆ ಮಾಡ್ತಿರ್ತಕ್ಕಂಥ ಯಾವುದಾದ್ರು ರಾಜ್ಯ ಇತ್ತು ಅಂತಂದರೆ ಅದು ತಮಿಳುನಾಡು. ಇವತ್ತು ಕೇಂದ್ರ ತಂದಿರತಕ್ಕಂಥ ಎಲ್ಲ ಕಾನೂನುಗಳನ್ನು ಅದರ ವಿರುದ್ಧ ನಿಂತಿರ್ತಕ್ಕಂಥ ಏಕೈಕ ರಾಜ್ಯ ಇವತ್ತು ಸ್ಟಾಲಿನ್ ನೇತೃತ್ವದ ನಮ್ಮ ಸರ್ಕಾರ. ಹಾಗಾಗಿ ಇವತ್ತೇನು ಇಲ್ಲಿ ಅಕ್ರಮದ ಜಾಡು ನೀಡ್ತಿರ್ತಕ್ಕಂಥ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಇವರೆಲ್ಲರೂ ಸಹ ಒಪ್ಕೊಂಡಿದೆ. ಮತ್ತು ಅದಾದಮೇಲೆ ಈ ನೀಟ್ ರಿಸಲ್ಟನ್ನು ಜೂನ್ 14ಕ್ಕೆ ಬಿಡಬೇಕಾಗಿತ್ತು. ಆದರೆ ಇಲ್ಲಿ ಕುತಂತ್ರಗಳು ಮತ್ತು ಸಂಶಯಗಳು ಮತ್ತು ಇಲ್ಲಿ ಅಕ್ರಮ ನಡೆಯೋದ್ರಿಂದ ಜೂನ್ 4ಕ್ಕೆ ಈ ರಿಸಲ್ಟನ್ನು ಬಿಡ್ತಾರೆ. ತದನಂತರದಲ್ಲಿ ಎಲೆಕ್ಷನ್ ದಿನ, ರಿಸಲ್ಟ್ ದಿನ ಅಂದರೆ ಎಲ್ಲರೂ ಸಹ ನಾವೆಲ್ಲರೂ ಸಹ ನಮ್ಮ ಅಭ್ಯರ್ಥಿ ಗೆಲ್ತಾನೆ, ನಮ್ಮ ಅಭ್ಯರ್ಥಿ ಸೋಲ್ತಾನೆ ಅನ್ನೋದ್ರ ಗುಂಗಿನಲ್ಲಿ ನಾವಿದ್ದಂಥ ಸಂದರ್ಭದಲ್ಲಿ ಈ ಅಕ್ರಮವನ್ನು ಯಾರು ಪ್ರಶ್ನೆ ಮಾಡೋದಿಲ್ಲ ಅಂತ ಅಂದ್ಕೊಂಡು ಕೇಂದ್ರ ಸರ್ಕಾರ ನಮ್ಮನ್ನು ಕಣ್ಣು ಮುಚ್ಚಿ, ಅದೇನಂತಾರ, ಕಣ್ಣು ಮುಚ್ಚಿ ಒಂದು ಪರದೆ ಹಾಕಿ ನಾವು ಅವತ್ತು ರಿಸಲ್ಟನ್ನು ಅನೌನ್ಸ್ ಮಾಡ್ತಾರೆ. ಅಂದರೆ ಯಾರಿಗೂ ಗೊತ್ತಾಗಲ್ಲ ಅವತ್ತು ಮಾಡಿದಂತಂದ್ರೆ. ಹೀಗಾಗಿ ಇವತ್ತೇನು ನಮಗೆ ಇವತ್ತೇನು ಅಕ್ರಮದ ಜಾಡು ಕಂಡಿದೆ. ಹೀಗಾಗಿ ಅದನ್ನು ವಿರೋಧಿಸುವ ನಿಟ್ಟಿನಲ್ಲಿ ಸಹ ನಾವೆಲ್ಲರೂ ಅದನ್ನು ಇದು ಮಾಡಬೇಕಾಗಿದೆ. ಸುಪ್ರೀಂ ಕೋರ್ಟು ಹೇಳ್ತದೆ NTAಗೆ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದಿದ್ರೆ ನೀವು ನಡೆಸಿರ್ತಕ್ಕಂಥ ತಪ್ಪನ್ನು ಒಪ್ಕೊಂಡು ವಿದ್ಯಾರ್ಥಿಗಳಿಗೆ ಕ್ಷಮೆ ಕೇಳಿ ಮತ್ತೆ ರಿಪೀಟಾಗಿ ನೀವು ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿ ಮತ್ತೆ ಸಹ ಎಕ್ಸಾಮ್ ಬರೀರಿ, ಎಕ್ಸಾಮ್ ಬರ್ಸೋಕ್ಕೆ ಅನುವು ಮಾಡಿಕೊಡಿ ಅಂತ ಹೇಳ್ತದೆ. ಆದರೆ ಸುಪ್ರೀಂ ಕೋರ್ಟ್ ಇದೇ ಜಡ್ಜ್ಮೆಂಟನ್ನು ಆದರೆ NTA ಅವತ್ತು ಒಪ್ಕೊಳ್ಳಲ್ಲ. ನಾವು ಅದರಲ್ಲಿ ಏನು ಮಾಡಿಲ್ಲ. ಆದರೆ ಶಿಕ್ಷಣ ಸಚಿವರು ಅಕ್ರಮ ನಡೆದಿದೆ ಅಂತ ಒಪ್ಕೊಳ್ತಾರೆ, ವಿದ್ಯಾರ್ಥಿಗಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇಲ್ಲಿ 40 ಲಕ್ಷ ಕೊಟ್ಟಿದ್ದೀವಿ ಅಂತ ಎಲ್ಲರೂ ಒಪ್ಕೊಂಡಿದ್ದಾರೆ. ಆದರೂ ಸಹ ಇವತ್ತು NTA ಏನು ಇದು ಮಾಡ್ತಿಲ್ಲ. ಜುಲೈ 5ಕ್ಕೆ 6ಕ್ಕೆ ಸುಪ್ರೀಂ ಕೋರ್ಟು ಈ ನೀಟ್ ಪರೀಕ್ಷೆಯನ್ನು ವಿರೋಧಿಸಿ, ಅಕ್ರಮದವನ್ನು ವಿರೋಧಿಸಿ ಏನು ವಿದ್ಯಾರ್ಥಿಗಳು ಏನು ಸುಮೋಟೋ ಪ್ರಕರಣವನ್ನು ರಿಟ್ ಪಿಟಿಷನ್ ಹಾಕಿದ್ದಾರೆ, ಅದು ಜಡ್ಜ್ಮೆಂಟ್ ಇದೆ. ಹಂಗಾಗಿ ಆ ಜಡ್ಜ್ಮೆಂಟು ನಮ್ಮೆಲ್ಲರೂ ವಿದ್ಯಾರ್ಥಿಗಳ ಪರವಾಗಿ ಅರ್ಥ ಬರ್ತದೆ ಅಂತ ಅನ್ಕೊಂಡಿದ್ದೀವಿ. ಜೊತೆಗೆ ನಾವು ಸಹ ಈ ಕೇಂದ್ರದಲ್ಲಿ ನಡೀತಿರ್ತಕ್ಕಂಥ ಈ ನೀಟ್ ಪರೀಕ್ಷೆಯನ್ನು ರದ್ದುಗೊಳಿಸಿ ನಮ್ಮ ರಾಜ್ಯದಲ್ಲಿ ನಡೀತಿರ್ತಕ್ಕ ನಮ್ಮ ರಾಜ್ಯದಲ್ಲೇ ಪ್ರತ್ಯೇಕವಾಗಿ ವೈದ್ಯಕೀಯ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ, ಅದೇ ರೀತಿಯಾಗಿ ಇನ್ನಿತರ ವೃತ್ತಿಪರ ಕೋರ್ಸ್ಗಳಿಗೆ ಸಂಬಂಧಿಸಿದಂತೆ ನಮ್ಮ ರಾಜ್ಯದಲ್ಲಿ ಸಹ ಇಂತಹ ಪರೀಕ್ಷೆಗಳು ನಡೆದು ನಮ್ಮ ರಾಜ್ಯದ ವಿದ್ಯಾರ್ಥಿಗಳಿಗೆ ಆ ಹುದ್ದೆಗಳಲ್ಲಿ ನಮಗೆ ಮೀಸಲಾತಿ ಸ್ಥಾನವನ್ನು ಭರ್ತಿ ಮಾಡೋದ್ರ ಮೂಲಕ, ಜೊತೆಗೆ ಹುದ್ದೆಗಳನ್ನು ಹಂಚಿಕೆ ಮಾಡೋದ್ರ ಮೂಲಕ ನಾವು ನ್ಯಾಯ ಪಡೆಯುವ ನಿಟ್ಟಿನಲ್ಲಿ ನಾವು ಹೋರಾಡಬೇಕಾಗಿದೆ ಅಂತ ಈ ಸರ್ಕಾರಕ್ಕೆ ಒತ್ತಾಯಿಸ್ತಾ,
ವ್ಯಕ್ತಿಗಳು ನಮ್ಮ ಜೀವನ ಜೊತೆ ಈ ಒಂದು ಖಾಸಗಿತನದಿಂದ ಆಟವಾಡ್ತಾ ಇದ್ದಾರೆ. ಈ ನೀಟ್ ಅನ್ನುವ ಒಂದು ಪರೀಕ್ಷೆಯಲ್ಲಿ ನಾನೊಂದು ಉದಾಹರಣೆ ಕೊಡ್ತೀನಿ. 2017ರಲ್ಲಿ ತಮಿಳ್ನಾಡಿನಲ್ಲಿ ಅನಿತಾ ಅನ್ನುವಂಥ ಒಬ್ಬ ವಿದ್ಯಾರ್ಥಿನೇ ಆಗಬೇಕು, ಎಸ್ ಅನಿತಾ ಆಗಬೇಕು. ಅಲ್ಲಿರ್ತಕ್ಕಂಥ ಕನ್ನಡ ಮೇಡಮ್ ಹುಡುಗಿ, ಆ ಹುಡುಗಿ ಕನ್ನಡ ಮೇಡಮ್ ಓದ್ ಕೇಸಿ 1200 ಮಾರ್ಕ್ಸ್ಗೆ 1176 ಮಾರ್ಕ್ಸ್ ತೊಗೊತಾಳೆ. ಇಡೀ ರಾಜ್ಯಕ್ಕೆ ಟಾಪರ್ 2017ರಲ್ಲಿ. ಆ 2017ರಲ್ಲಿ ಟಾಪ್ ಆಗಿರುವಂತಹ ಒಂದು ಅನಿತಾ ನೀಟ್ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾಳೆ. ಆ ನೀಟ್ ಎಕ್ಸಾಮಲ್ಲಿ ಆ ಎಮ್ಮ ತೆಗೆದುಕೊಂಡಿರ್ತಕ್ಕಂಥ ಮಾರ್ಕ್ಸು 86. ಇಡೀ ರಾಜ್ಯಕ್ಕೆ ಪ್ರಥಮವಾಗಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ಈ ನೀಟ್ ಅನ್ನುವಂಥ ಈ ಒಂದು ಸ್ಕ್ಯಾಮ್ ಮಾಡುವಂಥ ಎಕ್ಸಾಮ್ಗಳಲ್ಲಿ 86 ಮಾರ್ಕ್ಸ್ಗಳನ್ನು ತಗೊಂಡು ಮಾನಸಿಕವಾಗಿ ನೊಂದ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಂಥ ವಿದ್ಯಾರ್ಥಿ ಯಾರು ಶ್ರೀಮಂತರ ಮಗಳಲ್ಲ, ಒಬ್ಬ ಜೋಪಡಿಯಲ್ಲಿ ವಾಸ ಮಾಡುವಂಥ ಒಬ್ಬ ಬಡ ಹೆಣ್ಣು ಮಗಳು. ಅಂಥ ಹೆಣ್ಣು ಮಗಳು ನಮ್ಮ ರಾಜ್ಯದಲ್ಲಿ, ನಮ್ಮ ದಕ್ಷಿಣ ಭಾರತದಲ್ಲಿ ಸಾಕಷ್ಟು ಜನ ಇದ್ದಾರೆ. ಇಡೀ ಈ ಒಂದು ನೀಟಿಂದ ಅತಿ ಹೆಚ್ಚಾಗಿ ಅನ್ಯಾಯವಾಗ್ತಿರ್ತಕ್ಕಂಥದ್ದು ನಮ್ಮ ದಕ್ಷಿಣ ಭಾರತಕ್ಕೆ. ಆ ದಕ್ಷಿಣ ಭಾರತದಲ್ಲಿ ನಾವೇನು ಶ್ರೀಮಂತರ ಮಕ್ಕಳೇನಲ್ಲ, ಎಲ್ಲ ಬಡವ್ರ ಮಕ್ಕಳೇ. ನಾವು ಓದ್ಕೇಸಿ ನಮ್ಮ ಪಾಲನ್ನು ಹೋಗಿ ಉತ್ತರ ಭಾರತದವ್ರಿಗೆ ಕೊಡುವಂಥ ಸ್ಥಿತಿ ನಮ್ಮದಾಗಿದೆ. ಇಲ್ಲಿ ನೋಡಿ, 11,000 ಸೀಟಲ್ಲಿ ನಮಗೆ ಸಿಗುವಂಥವು 6,000 ಸೀಟ್ಗಳಾದರೆ ಇನ್ನು 5,000 ಸೀಟ್ಗಳು ಎಲ್ಲೋದ್ವು? ಅವೆಲ್ಲ ಉತ್ತರ ಭಾರತದವರ ಪಾಲಾದವು. ನಮ್ಮ ಅನ್ನ, ನಮ್ಮ ಗಾಳಿ, ನಮ್ಮ ನೀರು, ನಮ್ಮ ಪ್ರದೇಶದಲ್ಲಿರ್ತಕ್ಕಂಥ ಮೆಡಿಕಲ್ ಕಾಲೇಜ್ಗಳಲ್ಲಿ ಉತ್ತರ ಭಾರತದಿಂದ ಬಂದಂಥವ್ರು, ಅಲ್ಲಿರ್ತಕ್ಕಂಥ ದುಡ್ಡು ಕೊಟ್ಟು ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಇಲ್ಲಿ ಬಂದು ನಮ್ಮ ನೆಲದಲ್ಲಿರ್ತಕ್ಕಂಥ ಮೆಡಿಕಲ್ ಸೀಟ್ಗಳಲ್ಲಿ, ಮೆಡಿಕಲ್ ಕಾಲೇಜ್ಗಳಲ್ಲಿ MBBS ಓದ್ತಾ ಇದ್ದಾರೆ, ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ. ಆದರೆ ನಮ್ಮ ಬಡ ಮಕ್ಕಳು ಕಷ್ಟಪಟ್ಟು ಬಡತನದಲ್ಲಿ ಹುಟ್ಟಿ ಓದಿದ್ರು ಕೂಡ ಇವತ್ತಿನ ದಿನ ನಮಗೆ ಮೆಡಿಕಲ್ ಸೀಟ್ ಸಿಗ್ತಿಲ್ಲ, ಇಂಜಿನಿಯರ್ ಸೀಟ್ ಸಿಗ್ತಿಲ್ಲ ಅಂತಂದರೆ ಆಳುವಂಥ ಸರ್ಕಾರಗಳು ನಮ್ಮ ಜೀವನದ ಜೊತೆ ಆಟ ಆಡ್ತಾ ಇದ್ದಾವೆ ವಿದ್ಯಾರ್ಥಿಗಳೇ. ಹಾಗಾಗಿ ಈ ಒಂದು ನೀಟನ್ನು ಕೈ ಬಿಡಬೇಕು, ಆಯಾ ರಾಜ್ಯ ಸರ್ಕಾರಗಳಿಗೆ ಕೊಡಲಿ. ನಮ್ಮ ರಾಜ್ಯದಲ್ಲಿ 11,000 ಸೀಟು ಪ್ರತಿ ವರ್ಷ ನಮ್ಮ ಮಕ್ಕಳು MBBS ಆಗ್ತಾರೆ, ಇಂಜಿನಿಯರಿಂಗ್ ಆಗ್ತಾರೆ. ಅದನ್ನು ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಕೊಟ್ಟು ನಮ್ಮಲ್ಲಿರ್ತಕ್ಕಂಥ ವರ್ಷ ಪ್ರತಿ ವರ್ಷ 6,000 ವಿದ್ಯಾರ್ಥಿಗಳನ್ನು ನಾವು ಅರ್ಹತೆ ಇದ್ದರೂ ಕೂಡ ಅವ್ರನ್ನ ಜೀವಂತವಾಗಿ ಶಿಕ್ಷಣದಲ್ಲಿ ನಮ್ಮನ್ನ ಮಾನಸಿಕವಾಗಿ ಹಿನ್ನೆಲೆಗೆಯನ್ನು ದೂಕ್ತಾ ಇದ್ದೀರಿ ಅಂತ ಹೇಳ್ತಾ, ಇವತ್ತಿನ ದಿನ ವಿದ್ಯಾರ್ಥಿ ಸಂಘಟನೆಗಳೇನು ಎಲ್ಲರೂ ಒಟ್ಟಾಗಿ ನಾವು 2017ರಲ್ಲಿ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಅನಿತಾ ಸಾವಿಗೆ ನ್ಯಾಯ ಕೊಡ್ಬೇಕಂತೇಳಿ ಇದೇ ತಹಸೀಲ್ದಾರ್ ಕಚೇರಿ ಮುಂದೆ ಸುಮಾರು 1,500 ವಿದ್ಯಾರ್ಥಿಗಳು ಹೋರಾಟನ ಮಾಡಿದ್ವಿ ಇದೇ ಒಂದು ಸ್ಥಳದಲ್ಲಿ. ಇವತ್ತು ಕೂಡ ಈ ನೀಟನ್ನು ವಿರೋಧಿಸಿ ಎಲ್ಲ ವಿದ್ಯಾರ್ಥಿಗಳು ನಾವು ಅದನ್ನು ಬ್ಯಾನ್ ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ. ಇದು ಕೇವಲ ನಮ್ಮ ಇದರಲ್ಲಿ ಆದರೆ ಸಾಧ್ಯ ಇಲ್ಲ ಅನ್ನೋ ಜಿಲ್ಲೆಗಳಲ್ಲಿ, ರಾಜ್ಯಗಳಲ್ಲಿ ಭಾಳ ಶಕ್ತಿಯುತವಾಗಿ ಹೋರಾಟವನ್ನು ಮಾಡಿದಾಗ ಮಾತ್ರ ಆ ಒಂದು ಸರ್ಕಾರದ ವಿರುದ್ಧ ನಾವು ಧ್ವನಿ ಎತ್ತಬೇಕಾಗಿದೆ. ಈ ಒಂದು ಹೋರಾಟದಲ್ಲಿ ನನಗೆ ಮಾತಾಡೋ ಅವಕಾಶ ಕೊಟ್ಟಂಥ ಎಲ್ಲ.
ನಾವೆಲ್ಲರೂ ಕಳೆದ ಕೆಲವು ದಿನಗಳಿಂದ ನೋಡ್ತಾ ಇದ್ದೇವೆ, ದೇಶದಲ್ಲಿ ಪ್ರತಿಷ್ಠಿತ ಪರೀಕ್ಷೆಗಳಲ್ಲಿ ಒಂದಾಗಿರುವಂತಹ ನೀಟ್ ಪರೀಕ್ಷೆಯನ್ನ, ನೀಟ್ PG ಪರೀಕ್ಷೆಯನ್ನ, UGC net ಪರೀಕ್ಷೆಯನ್ನ ಸ್ಕ್ಯಾಮ್ಗಳು, ಪೇಪರ್ ಲೀಕ್ಗಳು ಮತ್ತು ರದ್ದತಿಯಂತಹ ಪ್ರಕರಣಗಳು ನಾವೆಲ್ಲರೂ ನೋಡ್ತಾ ಇದ್ದೇವೆ, ಓದ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ. ಇದಕ್ಕೆಲ್ಲ ಮೂಲ ಯಾವುದು, ಇದಕ್ಕೆಲ್ಲ ಬೇರು ಯಾವುದು ಎಂದು ನಾವೆಲ್ಲ ನೋಡ್ಕೊಂಡು ಹೋದಾಗ ನಮಗೆ ಸಿಗುವಂತಹದ್ದು NTA, National Testing Agency. ಓ, ಕ್ಷಮಿಸಬೇಕು, ಇದು ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಲ್ಲ, ಭಾರತದ ಲಕ್ಷಾಂತರ ವಿದ್ಯಾರ್ಥಿಗಳನ್ನ ಇವತ್ತಿನ ದೈಹಿಕ ಮಾನಸಿಕವಾಗಿ ಖಿನ್ನತೆಗೊಳಪಡಿಸಿರುವಂತಹ ನ್ಯಾಷನಲ್ ಟಾರ್ಚರ್ ಏಜೆನ್ಸಿ, ಈ ಏಜೆನ್ಸಿ ಇವತ್ತೇನು ಪರೀಕ್ಷೆ ನಡೆಸ್ತಾ ಇದೆ. ಈಗಾಗಲೇ ನಮ್ಮ ಸಹೋದರರು ಹೇಳಿದ್ದಾರೆ, ನೀಟ್ನಲ್ಲಿ ಆಗಿರುವಂತಹ ಅಕ್ರಮ ಹೇಗಿದೆಪ್ಪ ಅಂತಂದ್ರೆ, ಒಂದೇ ಪರೀಕ್ಷಾ ಕೇಂದ್ರದಿಂದ 7 ವಿದ್ಯಾರ್ಥಿಗಳು 720ಕ್ಕೆ 720 ಅಂಕಗಳಿಂದ ಪಡಿತಾರೆ. ಇವತ್ತು ನೀವು ನೋಡ್ಬೋದು, ಯಾವುದೇ ಒಂದು ಎಕ್ಸಾಮ್ ಇರಲಿ, ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಪೊಸಿಷನ್ಗಳಿರ್ತವೆ. ನೀವು ಯಾರಾದರೂ ಇವತ್ತು ನೀಟ್ ಪರೀಕ್ಷೆಯಲ್ಲಿ ಫಸ್ಟ್ ಪೊಸಿಷನ್ ಯಾರ್ದಪ್ಪ ಅಂತ ನೋಡಿದ್ರೆ ಸರಿಸುಮಾರು 70 ಜನ ಫಸ್ಟ್ ಪೊಸಿಷನ್ ಇದ್ದಾರೆ. ಇಂತಹ ಸ್ಥಿತಿಯಲ್ಲಿ ನಮ್ಮ ರಾಜ್ಯದ, ನಮ್ಮ ಜಿಲ್ಲೆಯ, ನಮ್ಮ ತಾಲೂಕಿನ, ನಮ್ಮ ಹಳ್ಳಿಯ ವಿದ್ಯಾರ್ಥಿಗಳು 650, 500 ಅಂಕಗಳನ್ನು ಪಡೆದರೂ ಕೂಡ ನಮಗೆ ಮೆಡಿಕಲ್ ಸೀಟ್ ದೊರೆಯುತ್ತದೋ ಇಲ್ಲವೋ ಎಂಬ ಆತಂಕದಲ್ಲಿದ್ದಾರೆ. ಇಂತಹ ಸ್ಥಿತಿಯಲ್ಲಿ ವಿದ್ಯಾರ್ಥಿ ಪಾಲಕರು ನಮ್ಮ ಮಗಳು ನೀಟ್ ಬರೆದು ಡಾಕ್ಟರ್ ಆಗುತ್ತಾಳೆ, ನಮ್ಮ ಮಗ ನೀಟ್ ಬರೆದು ಡಾಕ್ಟರ್ ಆಗುತ್ತಾನೆ, ನೆಟ್ ಬರೆದು ಒಂದು ಕಾಲೇಜಿನಲ್ಲಿ ಅಸಿಸ್ಟೆಂಟ್ ಲೆಕ್ಚರ್ ಆಗುತ್ತಾನೆ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗುತ್ತಾನೆ, PhD ಆಗುತ್ತಾನೆ ಎಂದು ಕನಸುಗಳನ್ನು ಕಟ್ಟಿಕೊಂಡಿರ್ತಾರೆ. ಈ ನೀಟ್ NTA ಏನಿದೆ, ಇಂತಹ ಪಾಲಕರ ವಿದ್ಯಾರ್ಥಿಗಳ ಲಕ್ಷಾಂತರ ಕನಸುಗಳನ್ನ ಇವತ್ತು ಛಿದ್ರ ಛಿದ್ರ ಚೂರು ಚೂರು ಮಾಡಿದೆ. ಇಂತಹ NTAಯನ್ನ ಆದಷ್ಟು ಬೇಗ ಸಂಬಂಧಪಟ್ಟಂತಹ ಸರ್ಕಾರಗಳು ಇದನ್ನ ಸ್ಕ್ರ್ಯಾಪ್ ಮಾಡಿ ನೀಟ್ ಎಂಬ ಒಂದು ರಾಷ್ಟ್ರೀಕೃತ ಪರೀಕ್ಷೆಯನ್ನ ರಾಜ್ಯ ಸರ್ಕಾರಗಳಿಗೆ ಒಪ್ಪಿಸಿ, ರಾಜ್ಯ ಸರ್ಕಾರಗಳು 2015ರ ಮುಂಚೆ ಏನು ನಡೆಸ್ತಾ ಇದ್ರು KCET, Karnataka common entrance test, ಆ ಟೆಸ್ಟ್ ಮೂಲಕವೇ ವಿದ್ಯಾರ್ಥಿಗಳನ್ನ ಮೆಡಿಕಲ್ ಸೀಟುಗಳಿಗೆ, ಇಂಜಿನಿಯರಿಂಗ್ ಸೀಟುಗಳಿಗೆ, ಎಲ್ಲ ಸೀಟುಗಳಿಗೂ ಕೂಡ ನಮ್ಮ ರಾಜ್ಯದ ಸೀಟುಗಳನ್ನ ನಮ್ಮ ರಾಜ್ಯದ ವಿದ್ಯಾರ್ಥಿಗಳಿಗೆ, ನಮ್ಮ ಹಳ್ಳಿಯ ವಿದ್ಯಾರ್ಥಿಗಳಿಗೆ, ನಮ್ಮ ಕನ್ನಡ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳಿಗೆ ಕೊಡಬೇಕೆಂದು ಈ ಒಂದು ಪ್ರತಿಭಟನೆ ಮೂಲಕ ಆಗ್ರಹಿಸುತ್ತೇವೆ. ಅದೇ ರೀತಿಯಾಗಿ ನೀವು ನೋಡ್ತಾ ಇರ್ಬೋದು, ನಾವು ವಿದ್ಯಾರ್ಥಿಗಳಲ್ಲಿ ಸಾಮರ್ಥ್ಯ ಕಡಿಮೆ ಇಲ್ಲ. ನಾವು ವಿದ್ಯಾರ್ಥಿಗಳು ಮನಸ್ಸು ಮಾಡಿದರೆ ದೇಶದ ಸೈನಿಕರಾಗಿ ದೇಶಕ್ಕಾಗಿ ರಕ್ತವನ್ನು ಮುಡಿಪಾಗಿಡಬಹುದು. ಅದೇ ವಿದ್ಯಾರ್ಥಿಗಳು ಮನಸ್ಸು ಮಾಡಿದರೆ ನಮ್ಮನ್ನು ಆಳುವಂತಹ ಸರ್ಕಾರವನ್ನು ಕೂಡ ನಾವೇ ರಚಿಸಬಹುದು. ಆದ್ದರಿಂದ ನಾವು ಯಾರು ವಿದ್ಯಾರ್ಥಿಗಳು ಎದೆಗುಂದುವ ಅವಶ್ಯಕತೆ ಇಲ್ಲ. ಮುಂಬರುವಂತಹ ಪರೀಕ್ಷೆಗಳನ್ನ ಏಕಾಗ್ರತೆಯಿಂದ, ಏಕಚಿತ್ತದಿಂದ ಅಧ್ಯಯನ ಮಾಡಿ ನಮ್ಮ ಪ್ರತಿಭೆಯ ಮೂಲಕ ನಾವು ನಮ್ಮ ಸೀಟುಗಳನ್ನು ಗಿಟ್ಟಿಸಿಕೊಳ್ಳೋಣ. ಅದಕ್ಕಾಗಿ ಈ ನೀಟ್ ಎನ್ನುವಂಥ ಒಂದು ಪರೀಕ್ಷೆ ಏನಿದೆ, ಇದನ್ನು ಆದಷ್ಟು ಬೇಗ ಸಂಬಂಧಪಟ್ಟಂತಹ ಸರ್ಕಾರಗಳು, ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ ವಹಿಸುವಂತಹ ಸರ್ಕಾರಗಳು ಈ ನೀಟ್ ಪರೀಕ್ಷೆಯನ್ನು ರದ್ದತಿ ಮಾಡಿ ರಾಜ್ಯ ಸರ್ಕಾರಗಳಿಗೆ ಒಪ್ಪಿಸಬೇಕು. And at the end, for those who are in power, who are in Delhi, those Hindi walas who do not understand our Kannada, for them the message is very loud and clear. If you fail to take the appropriate actions toward the culprits, if you are failed to take the appropriate measures to maintain the fairness and transparency in the examination, then we the youth, we the student, we the power of India have the enough rights, enough courage and enough guts to change the government in the Delhi. So be aware of the students, be with the students and be responsible to take the appropriate actions as soon as possible. That's it. Thanks for Jai.